ಅಂಗಜ ಜನಕಗೆ ಮಂಗಳ ಮಹಿಮಗೆ ಹಿಂಗದೆ ಲಕ್ಷ್ಮೀ ಗೆರಗುವೆವು. ಹಿಂಗದೆ ಪ್ರೇಮದಾನಂದ ತೀರ್ಥರ ಪಾದಾಂಬುಜ ಕೆರಗಿ ವಂದಿಸುವೇನು. ಗಂಗೆಯ ಜಡೆಯಲ್ಲಿ ಧರಿಸಿಪ್ಪ ದೇವನೇ, ನಂದಿ ವಾಹನನೇ ಶಂಕರನೇ, ಅಂಬಿಕಾ ದೇವಿಯ ಅಮರ ವಂದಿತನೇ, ನಂಜುಂಡ ಪಾಲಿಸು ನಿಜಮತಿಯ. ಶಿವಕಥೆಗಳ ಕೇಳಿ ಭವಬಂಧ ಹರಿವುದು ಶಿವನ ಪ್ರಾರ್ಥನೆಯ ಮಾಡಿದರೆ ಮನದ ಇಷ್ಟವು ಬೇಕಾದ ವರಂಗಳ ಪರಮೇಶ್ವರ ಕರುಣಿಸುವ. ಒಂದು ದಿವಸ ಗಿರಿ ರಾಜ ಓಲಗದೆ ಆನಂದದಿಂದಲೇ ಕುಳ್ಳಿರಲು ಅಂದಿಗೆ ಕಿರುಗೆಜ್ಜೆ ಘಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಆವಣಿ ವಾಲೆಯು ಅಲಿಗಲಿಗಾಡುತ್ತ ಹೂವಿನ ಜಡೆಯು ನಲಿಯುತ್ತಲಿ ಆಭರಣವು ಘಮ್ಮು ಘಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಬಂದ ಮಗಳ ಬಿಗಿದಪ್ಪಿ ಮುದ್ದಾಡುತ್ತ ಚಂದದಿ ತೊಡೆಯ ಮೇಲಿಟ್ಟು ಮುಂಗುರುಳನು ತಾ ಸರಿಸುತ್ತ ಮೋಹದಿ ಚಂದದಿ ಗಿರಿ ರಾಜನಿದ್ದ. ಗಗನ ಮಾರ್ಗದಿ ವೀಣೆ ಸ್ವರಗೈಯುತ್ತ ಬಂದ ನಾರದ ನೋಲಗಕ್ಕೆ ಬಂದ ಮುನಿಗೆ ಷೋಡಶೋಪಚಾರವು ವಂದನೆಗಳ ಮಾಡುವರು. ವಂದಿಸಿ ಕರ ಮುಗಿಯುತ್ತಲೇ ಗಿರಿರಾಜ ಇಂದು ಕೃತಾರ್ಥ ತಾನೆಂದ. ಪುತ್ರಿಯು ಅತಿ ಜಾಣೆ ಕಡು ಚೆಲುವೆಯು ಮಕ್ಕಳೊಳಗೆ ಮಾಣಿಕ್ಯವು. ತಕ್ಕವರನ ಕಾಣಿ ಸುರನರಾದಿಗಳಲ್ಲಿ ಪುತ್ರಿಗೆ ವರನ್ಯಾರೆಂದ. ಮುನ್ನಿವಳ ಹೋಲುವ ಸತಿಯರ ನಾ ಕಾಣೆ ನನ್ನ ಮಗಳ ಚೆಲುವಿಕೆಯ. ಕನ್ನಿಕೆಯಾರಿಗೆ ಕೊಡಲೆಂದೆನು ತಲೆ ಬಣ್ಣಿಸಿದನು ಗಿರಿರಾಜ. ಹಿಂದೆ ದಕ್ಷಗೆ ಮಗಳಾಗಿ ಜನಿಸಿ ಪತಿನಿಂದ್ಯವ ಕೇಳಿ ಕಿವಿಯಲ್ಲಿ ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಳು ನಿನ್ನ ಅರಮನೆಗೆ. ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿಯು ಮಗಳಾಗಿ ನಿನಗೆ. ಭೂತೇಶ ಶಿವ ಬಂದು ಅಳಿಯನಾಗುವ ಪುಣ್ಯರಾಶಿ ನಿನಗೆ ಸರಿಯುಂಟೆ. ಸಕಲ ಲೋಕೇಶನೇ ಅಳಿಯನಾಗುವನು ಸಕಲ ಲೋಕದ ತಾಯಿ ಮಗಳು. ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವ ನೀನ ಬಣ್ಣಿಸುವೆ. ಇಂತೆಂದು ರಾಯನ ಕೊಂಡಾಡಿ ನಾರದ ಇಂದ್ರಲೋಕಕ್ಕೆ ಮುನಿಹೋದ.
ಇಂದು ಮೌಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದದಿ ಗಿರಿರಾಜನಿದ್ದ. ಕೇಳುತ್ತ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ, ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಹೆಂದ್ಲು. ತುಪ್ಪ ಅನ್ನವನುಂಡು ಪಟ್ಟೆ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸ್ಸುಂಟೆ. ಬಾಲೆ ನಿನ್ನನು ಬಿಟ್ಟು ಇರುವುದು ನಾವ್ಯಾಗೆ, ಅರಣ್ಯದಲ್ಲಿ ಹೇಗಿರುವೆ? ನಿರ್ಮಲ ಮನದಲ್ಲಿ ಭಜಿಸಿದಲ್ಲದೆ ಶಿವ ಸುಮ್ಮನೆ ನಮಗೆ ಒಲಿಯುವನೇ. ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡುವೆ, ಸೋಮಶೇಖರನ ಮೆಚ್ಚಿಸುವೆ. ಭಾವಭಕ್ತಿಯಿಂದ ಭಜಿಸಿದಲ್ಲದೆ ಶಿವ ಪ್ರೇಮದೆ ನಮಗೆ ಒಲಿಯುವನೇ. ಈಗ ನಿಮ್ಮನುಜ್ಞೆಯ ಮೇಲೆ ತಪವ ಮಾಡಿ ನಾಗಭೂಷಣನ ಮೆಚ್ಚಿಸುವೆ. ಮಗಳ ಮಾತನು ಕೇಳಿ ತಲೆದೂಗಿ ಗಿರಿರಾಜ ನರರೂಪಿನ ನಾರಿಯಲ್ಲ, ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು. ಮಗಳಿಗೆ ಅಂಗ ರಕ್ಷೆ ಪರಿವಾರವು ವನದ ಸುತ್ತಲೂ ನಿಲ್ಲಿಸಿದನು. ನಡೆದಳು ಪಾರ್ವತಿ ವನಕ್ಕೆ ಸಂತೋಷದಿ ಹರನ ಪಾದವ ಧ್ಯಾನಿಸುತ್ತ. ಮಿಂದಳು ನದಿಯಲ್ಲಿ ನಾರು ಸೀರೆಯನುಟ್ಟು ಅಂಗನೆ ಜಡೆಗಳ ಹೆಣೆದು ಅಂಗನೆ ವಿಭೂತಿ ರುದ್ರಾಕ್ಷಿ ಆನಂದದಿಂದಲೇ ಧರಿಸಿದಳು. ಅಷ್ಟ ದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಿಂ ತಪವ ನಿಶ್ಚಯಿಸಿ ಮುಕ್ಕಣ್ಣ ಹರನ ಮೂರುತಿಯ ಧ್ಯಾನಿಸುತ್ತಲೇ ನಿತ್ರೇತ ತಪವ ಮಾಡಿದಳು. ಬಂದನು ಒಬ್ಬ ರಾಕ್ಷಸ ಮಾಯಾ ರೂಪಿನಲಿ ಅಂಗನೆಯನು ಮಾತಾಡಿಸಿದನು. ಚಂದುಳ್ಳ ಹೆಣ್ಣೆ ನಿನ್ನ ಕೊಂಡೋಗಿ ಎನ್ನ ಅಂಗನೆಯನು ಮಾಡಿಕೊಂಬೆ ಎಂದ ಸುರನ ಧ್ವನಿ ಕೇಳುತ್ತಾ ಪಾರ್ವತಿ ಕಂಗಳು ತೆರೆದು ನೋಡಿದಳು. ನಿಂದುಗ್ರ ದೃಷ್ಟಿಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ. ನೋಡಲು ಅಸುರನು ಬೂದಿಯಾಗ್ ಹೋಗಲು ಪಾರ್ವತಿ ಮನದಲ್ಲಿ ಮರುಗಿ, ಯಾರು ಬಂದರು ಗಂಡು ಹೆಣ್ಣಾಗಲಿ ಎಂದು ಬಾಲೆತ ಶಪಿಸಿ ನುಡಿದಳು. ಹರನೊಬ್ಬನಲ್ಲದೆ ಸುರನರಾದಿಗಳು ಮೃಗಕುಲ ಪಕ್ಷಿ ಜಾತಿಗಳು ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತೆ ತಾ ಶಪಿಸಿ ನುಡಿದಾಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಚ್ಚಿ ನಿಂದಳು ತಪವ ನಿಷ್ಠೆಯಲಿ. ಆರು ತಿಂಗಳು ತಪವನು ಮಾಡಲು ಬಾಲೆ ಫಾಲಲೋಚನ ತಾನರಿತು. ಪಾರ್ವತಿ ತಪದಿಂದ ಬಳಲಿದಳೆನು ತಲಿ ಬೇಗದಿಂದಲೇ ಶಿವ ಬಂದ.
ನಂದಿ ಸಕಲ ಪರಿವಾರವೆಲ್ಲವನು ಹಿಂದೆ ನಿಲ್ಲಿಸಿದ ನಾಕ್ಷಣದಿ. ಬಂದನು ಶಿವತಾನು ವಿಪ್ರವೇಶದಲ್ಲಿ ಅಂಗನೆಯನು ಮಾತಾಡಿಸಿದನು. ಬಂದದ್ದನರಿಯದೆ ಬಾಲೆ ಕಂಗಳು ಮುಚ್ಚಿ ನಿಂದಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದನು ಕಂಗಳು ತೆರೆದು ನೋಡಿದಳು. ನಾರಿ ನೀನ್ಯಾತಕೆ ತಪವನು ಮಾಡುವೆ, ಯಾರ ಚಿಂತಿಸುವೆ ಚಿತ್ತದಲ್ಲಿ? ಏನೂ ಇಷ್ಟವು ಮನಸ್ಸಿನ ಬಯಕೆಗಳೆಂದು ಕೇಳಿದ ನಾ ವಿಪ್ರನಗುತ್ತ. ಚಂದ್ರಶೇಖರನನ್ನ ಪತಿಯಾಗಬೇಕೆಂದು ನಿಂದೇನು ತಪದ ನಿಷ್ಠೆಯಲಿ. ಸೋಮಶೇಖರನನ್ನ ಪತಿಯಾಗಬೇಕೆಂದು ಮಾಡಿದೆ ತಪವ ನಿಷ್ಠೆಯಲಿ. ಹುಚ್ಚು ಮರುಳು ಮಂಕು ಚಿಕ್ಕ ಬುದ್ಧಿಯು ನಿನಗೆ ಚಿತ್ತದ ಭ್ರಮೆ ಹಿಡಿದಿಹುದೇ. ಮುಕ್ಕಣ್ಣ ಶಿವನ್ಯಾವ ಚೆಲುವನು ಎಂದೇಳಿ ಮಿತ್ರೇ ನೀನು ಬಯಸಿದೆಯೇ. ರೂಪಿಲ್ಲ ಗುಣವಿಲ್ಲ ಶ್ರೀಕಾರ ಮೊದಲಿಲ್ಲ ಬೇಕೆಂಬೋ ಐಶ್ವರ್ಯವಿಲ್ಲ. ಪಿನಾಕಿಯ ಮದುವೆಯಾಗಿ ಏನುಂಡೆ ಏನು ವನಿತೆ ನಿನಗೆ ಗುಣವಿಲ್ಲ. ಅರಿಯದವಳು ನೀನು ಹರನು ಮುದುಕನು ವರಾವ ನಿನಗೆಂತಾಗುವನು. ನಗುವರು ಎಲ್ಲ ತಪವನ್ನು ಮಾಡಿ ಮುದಿಯನ ಗೌರಿ ಪಡೆದಾಳೆಂದೆನುತಾ. ಹರನ ಬೇಕೆಂಬೋ ಹೆಣ್ಮಕ್ಕಳ ನಾ ಕಾಣೆ ಮರುಳು ನಿನ್ನೊಬ್ಬಳ ಕಂಡೆ. ನಗುವರು ನಿನ್ನ ಸಂಗಾತಿಯರೆಲ್ಲರೂ ಬಿಡುತಪವನ್ನು ಗುಣವಲ್ಲ. ಈ ಪರಿ ಶಿವನ ನಿಂದಿಸಿ ನುಡಿಯಲು ಕಾಂತೆ ಕೋಪ ಉಕ್ಕುತ್ತಾ ಒಡಲೊಳಗೆ. ಪಿನಾಕಿಯ ಮಹಿಮೆಯ ನೀನೇನು ಬಲ್ಲೆಯೋ ಕಾಕು ಬ್ರಾಹ್ಮಣನೇ ಹೋಗೆಂದ್ಲು. ಇಂದ್ರಾದಿ ಕೋಟಿ ದೇವರ್ಕಳೆಲ್ಲರೂ ಶಿವನಾಂಘ್ರಿ ನಿಂದ್ವಾಲೈಸೋರು. ನಂದಿ ವಾಹನನ ಮಹಿಮೆ ಏನು ಬಲ್ಲೆಯೋ ಮಂದಮತಿಯೇ ಹೋಗೆಂದ್ಲು. ತೆತ್ತಿಸ ಕೋಟಿ ದೇವರ್ಕಳೆಲ್ಲರೂ ಶಿವನ ಹತ್ತಿರ ನಿಂದ್ವಾಲೈಸೋರು. ಪ್ರತ್ಯಕ್ಷ ಶಿವನ ಮಹಿಮೆ ಏನು ಬಲ್ಲೆಯೋ ಹುಚ್ಚು ಬ್ರಾಹ್ಮಣನೇ ಹೋಗೆಂದ್ಲು. ಮಿತ್ರೆ ತಾನುಡಿದಳು ವಿಪ್ರನೆಂದು ಬಿಟ್ಟೆ ಮತ್ತೊಬ್ಬರಾದರೆ ಈಗಲೇ ತಕ್ಕ ಬುದ್ಧಿಯನ್ ಹೇಳಿ ಶಿಕ್ಷಿಸಿ ಕಳುಹುವೆ ಇಷ್ಟರಲ್ಲೇ ಹೋಗೆಂದ್ಲು. ನೋಡಿದನು ಪಾರ್ವತಿ ಮನದ ಭಕ್ತಿಗಳನ್ನು ಬೇಗದೆ ಶಿವ ಕೈಯ ಹಿಡಿದ. ನೋಡುತ್ತಾ ನಡುಗುತ್ತಾ.